ಭದ್ರಾವತಿಗೆ ಬಂದಿದ್ದೀನಿ. ಸೊ bhadravati ಅಂದ ತಕ್ಷಣ ಪ್ರತಿಯೊಬ್ಬರಿಗೂ ಕೂಡ VSL factory ಅಂದ್ರೆ ಕಬ್ಬಿಣದ ಅಂದ್ರೆ ಸ್ಟೀಲಿನ ಉಕ್ಕಿನ ಫ್ಯಾಕ್ಟರಿಯನ್ನ ನೀವೆಲ್ಲರೂ ನೆನಪು ಮಾಡ್ಕೊಂತೀರಾ.
ಬಾಲ್ಯದಿಂದನೂ ಇಲ್ಲೇ ಓಡಾಡ್ಕೊಂಡು ಬೆಳೆದು
ಈ ಒಂದು ಫ್ಯಾಕ್ಟರಿಯನ್ನ ವೈಭವನ ಕಂಡಂತಹ ಕೆಲವು ಪ್ರಮುಖರು ಇದ್ದಾರೆ.
ಈ ಕಾರ್ಖಾನೆ ಬಗ್ಗೆ ಒಂದು ಅವಿನಾಭಾವ ಸಂಬಂಧ ಇದೆ ಅಂದ್ರೆ, ಈ ಕಾರ್ಖಾನೆಯಲ್ಲಿ ನಮ್ಮ ತಂದೆ, ತಾತ, ಅಜ್ಜ ಅಥವಾ ಚಿಕ್ಕಪ್ಪ, ದೊಡ್ಡಪ್ಪ ಹೀಗೆ ಹಲವಾರು ನಮ್ಮ ಬಂಧು ಮಿತ್ರರು ಮತ್ತೆ ಇತರೆ ಸ್ನೇಹಿತರೆಲ್ಲ ಕೆಲಸ ಮಾಡಿದಂತ ಒಂದು ಸುದೀರ್ಘವಾದಂತ ಜೀವನವನ್ನ ನಾನು ಇಲ್ಲಿ ಕಂಡಿದ್ದೇನೆ.
ಅನಿರ್ದಿಷ್ಟ ಕಾಲ ಮುಷ್ಕರ ಮಾಡ್ತಾ ಇದ್ದಂತ ನಮ್ಮ ಕಾರ್ಮಿಕರುಗಳು. ಕೆಲವು ಇಲ್ಲಿ ಕಾರ್ಮಿಕರು ತಮ್ಮ ಹೊಟ್ಟೆಪಾಡಿಗಾಗಿ ಲೇಬರ್ ಕಾಂಟ್ರಾಕ್ಟರ್ಗಳು ಮುಷ್ಕರವನ್ನು ಮಾಡ್ತಲೇ ಇದ್ದಾರೆ.
ಅನುಮತಿ ಬೇಕಾಗ್ತದೆ, ಅನುಮತಿ ಇಲ್ಲದೆ ಇದ್ರೆ ಯಾರಿಗೂ ಬಿಡಲ್ಲ. ಅದೇ ರೀತಿ ಹೊರಗೆ ಬರಬೇಕಾದ್ರೆ ಕೂಡ ಅವರನ್ನ ಎಲ್ಲ ತಪಾಸಣೆ ಮಾಡೇ ಬಿಡ್ತಾ ಇದ್ರು. ಒಂದು ಟಿಫನ್ ಕ್ಯಾರಿಯರ್ ಇದ್ರು ಕೂಡ ಅದನ್ನು ಚೆಕ್ ಮಾಡಿ ಬಿಡ್ತಾ ಇದ್ರು.
ಬಾಲ್ಯದಲ್ಲೆಲ್ಲ ಇದೇ MPM school, VSL ಸ್ಕೂಲಲ್ಲೇ ಅವರು.
ನಾವು ಓದ್ ಬೆಳೆದ.
ಈ ಸ್ಕೂಲಿಗೆ ಎಷ್ಟು ಡಿಮ್ಯಾಂಡ್ ಇತ್ತು ಅಂದರೆ ಅಲ್ಲಿಗೆ ಒಂದು ಅಡ್ಮಿಷನ್ ಮಾಡೋದು ಭಾಳ ಕಷ್ಟ ಇತ್ತು. ಅಷ್ಟು ಜನ ಶಿವಮೊಗ್ಗದಿಂದ ಎಲ್ಲ ಬರ್ತಿದ್ರು.
ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ಚಂದ್ರಸುತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ನಾನು ನಿಮಗೆ ವಿಶೇಷವಾದ ಒಂದು ಸಂಗತಿಯನ್ನು ಹೇಳಬೇಕು ಅಂತೇಳಿ ಇವತ್ತು ಭದ್ರಾವತಿಗೆ ಬಂದಿದ್ದೀನಿ. ಸೊ bhadravati ಅಂದ ತಕ್ಷಣ ಪ್ರತಿಯೊಬ್ಬರಿಗೂ ಕೂಡ VSL factory ಅಂದರೆ ಕಬ್ಬಿಣದ ಅಂದರೆ ಸ್ಟೀಲಿನ ಉಕ್ಕಿನ ಫ್ಯಾಕ್ಟ್ರಿಯನ್ನು ಎಲ್ಲರೂ ನೆನಪು ಮಾಡ್ಕೊತೀರಾ. ಸೊ ಈ ಉಕ್ಕಿನ ಫ್ಯಾಕ್ಟ್ರಿಯ ಒಂದು ಚಿಕ್ಕ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿ ಇವತ್ತು ನಾನು ಭದ್ರಾವತಿಗೆ ಬಂದು ಎಷ್ಟು ಸಾಧ್ಯ ಅಷ್ಟು ಮಾಹಿತಿಯನ್ನು ಕಲೆಕ್ಟ್ ಮಾಡ್ತೀನಿ. ಸೊ ನೀವು ಮೊದಲ ಬಾರಿಗೆ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರಿಗೂ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಮತ್ತೊಂದು ನೋಟಿಫಿಕೇಶನ್ ಬರುತ್ತೆ. ಸೊ ಸುಮ್ಮನೆ ನೋಡೋದಲ್ಲ, ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ, ನಾನು VSL ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆಗೆ ಇವತ್ತು ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಸ್ನೇಹಿತರೆ, ಈ bhadravati ನೀವೇನು ನೋಡ್ತೀರಿ ಇವಾಗ, bhadravathiಯ VSL factory ಇರ್ಬೋದು ಅಥವಾ ಈ bhadravati ಸಿಟಿಯನ್ನು ಏನು ನೋಡ್ತೀರಿ. ಸೊ ಈ ಸಿಟಿಯನ್ನು ಮೊದಲು 12ನೇ ಶತಮಾನದಲ್ಲಿ ತಿಲಕನಾಯಕ ಎಂಬ ರಾಜ ಮತ್ತೆ ಬಾಣೂರು ಎಂಬ ಎರಡು ನಗರಗಳನ್ನ ನಿರ್ಮಾಣ ಮಾಡ್ತಾನೆ. ಸೊ ಅದೇ ನಗರ ಮುಂದೆ ಲಕ್ಷ್ಮೀಪುರ, ನರಸಿಂಹಪುರ ಎಂದಾಗಿ ಹಲವು ವರ್ಷಗಳ ನಂತರ ಬೆಂಕಿಪುರ ಎಂದಾಗ್ತದೆ. ಅದನ್ನೇ ಈಗ bhadravati ಅಂತ ನಾವು ಕರಿತೀವಿ. ನೀವೇನ್ ಮೇನ್ ರೋಡಿಂದ ಬರ್ತೀರಾ, ಬಸ್ ಸ್ಟ್ಯಾಂಡಿನ ಕಡೆ ಬಂದ್ರೆ ಎಡಭಾಗಕ್ಕೆ ಒಂದು ಆರ್ಚ್ ತರ ಮಾಡಿದ್ದಾರೆ, ಒಂದು ಸರ್ಕಲ್ ಇದೆ. ಆ ಸರ್ಕಲ್ ಮುಂದೆ ಬಂದ್ರೆ visvesvaraya ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆ ಅಂತ ಇದೆ. ಆ ಪ್ರತಿಯೊಬ್ಬರಿಗೂ ಕೂಡ bhadravati ಅಂದ ತಕ್ಷಣ ಈ ಉಕ್ಕು ಕಾರ್ಖಾನೆ ನೆನಪು ಬಂದೇ ಬರುತ್ತೆ. ಸೊ ಇವತ್ತು ಏನಾಗಿದೆ ಅಂದ್ರೆ ಈ ಒಂದು ಭದ್ರಾವತಿಗೆ ತುಕ್ಕು ಹಿಡಿದ ಪರಿಸ್ಥಿತಿ ಆಗಿದೆ. ಯಾಕೆ ಕಾರಣ ಏನು ಅಂತಂದ್ರೆ ಈ VSL ಏನಿದೆ, visvesvaraya ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆ ಏನಿದೆ, ಅದು ಬಂದಾಗುತ್ತೆ ಅಂತ ವದಂತಿಗಳು ಏನು ಬಂದಿದೆ. ಹಾಗಾಗಿ ಈ ಒಂದು ಕಬ್ಬಿಣ ಕಾರ್ಖಾನೆ ಮುಚ್ಚುವ ಪರಿಸ್ಥಿತಿಯಲ್ಲಿ ಇದೆ ಅಂತೇಳಿ ಜನಗಳು ನಂಬಿದ್ದಾರೆ. ಜೊತೆಗೆ ಆ VSL ಉಳಿಸ್ಬೇಕು ಅಂತೇಳಿ, ಆ ಭದ್ರಾವತಿಯನ್ನು ಉಳಿಸಿ, VSL ಉಳಿಸಿ ಅಂತೇಳಿ ಹಲವು ಕಾರ್ಮಿಕರು ತಮ್ಮ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಸೊ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ವರ್ಷನೂ ಕೂಡ ಈ ಉಳಿಸ್ಬೇಕು ಉಳಿಸ್ಬೇಕು ಮಾಡಬೇಕು ಅಂತ ಹೇಳಿ ಇಲ್ಲಿನ ಕಾರ್ಮಿಕರು ವರ್ಗದವರು ಮತ್ತೆ ಸಾರ್ವಜನಿಕರು ಸಹ ಸೇರ್ಕೊಂಡು ಇದನ್ನ ಉಳಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇವತ್ತು ಈ VSL ನ ಒಂದು ವಿಚಾರವನ್ನ ಏನಿದೆ ಇವತ್ತು ರಾಷ್ಟ್ರ ಮಟ್ಟಕ್ಕೆ ಹೋಗಿದೆ. ಈ VSL ಉಳಿಸ್ಬೇಕು, ಇಲ್ಲಿ ಒಂದು ಏನು ಸಿಟಿ ಲಿಮಿಟ್ ಏನಿದೆ, ಈ bhadravathi ಬರೀ ಫ್ಯಾಕ್ಟ್ರಿ ಮಾತ್ರ ಅಲ್ಲ, ನಾಲ್ವಡಿ ಕೃಷ್ಣರಾಜರ ಒಂದು ಯೋಜನೆ ಮತ್ತೆ ಜೊತೆಗೆ ವಿಶ್ವೇಶ್ವರಯ್ಯವರು ಸೇರ್ಕೊಂಡು ಈ ಭದ್ರಾವತಿನ ಯಾವ ಮಟ್ಟಕ್ಕೆ ಮಾಡಿದ್ರು ಅಂತಂದ್ರೆ ಇಲ್ಲಿ ಪ್ರತಿಯೊಂದು ಸೌಕರ್ಯವನ್ನು ಮಾಡಿದ್ರು. ಶಾಲಾ ಕಾಲೇಜುಗಳಿರ್ಬೋದು, ಆ ಜೊತೆಗೆ ಆಟದ ಮೈದಾನ, ವೈದ್ಯಕೀಯ ವ್ಯವಸ್ಥೆಗಳು, ಪ್ರತಿಯೊಂದು ದೇವಸ್ಥಾನಗಳು, ಪ್ರತಿಯೊಂದು ವ್ಯವಸ್ಥೆಗಳನ್ನ ನಾವು bhadravathi ಸುತ್ತಮುತ್ತ ನೋಡ್ಬೋದು. ಅಚ್ಚುಕಟ್ಟಾದ ರಸ್ತೆಗಳು ಇವಾಗಲೂ ಕೂಡ ಹಾಗೆ ಕಾಣ್ತಾ ಇದೆ. ಇವತ್ತು ಭದ್ರಾವತಿಯ ಈ ಒಂದು ತುಕ್ಕು ಹಿಡಿದಂತಹ ಪರಿಸ್ಥಿತಿ ಏನಿದೆ, ಇದ್ರ ಬಗ್ಗೆ ಒಂದು ಇತಿಹಾಸವನ್ನು ಹುಡ್ಕೊಂಡು ಹೊರಟಾಗ ನಮ್ಗೆ ಕೆಲವು ಸ್ನೇಹಿತರು ಸಿಕ್ಕಿದ್ರು. ಆ ಇತಿಹಾಸ ಬಗ್ಗೆ, ಫ್ಯಾಕ್ಟ್ರಿ ಹೇಗಿತ್ತು ಮೊದಲು, ಇವಾಗ ಹೇಗಿದೆ, ಇವಾಗ ಏನೇನು ಪರಿಸ್ಥಿತಿ ಆಗಿದೆ ಅನ್ನೋದನ್ನ ಸಂಪೂರ್ಣವಾಗಿ ನಮ್ಮ ಇಲ್ಲಿನ ಲೋಕಲೈಟ್ಸ್ ಇರ್ಬೋದು ಅಥವಾ ಕಾರ್ಮಿಕ ವರ್ಗದವ್ರನ್ನ ಕೇಳಿ ನಿಮಗೆ ವಿವರಿಸೋ ಪ್ರಯತ್ನವನ್ನ ಮಾಡ್ತೀನಿ. ಬನ್ನಿ, ಆ ಕಾರ್ಮಿಕರ ಪರಿಚಯವನ್ನು ಮಾಡ್ಕೊಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ನಾವು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮಗೆ ಈ ಭದ್ರಾವತಿಯ ನೆಲೆಸಿದ್ದು bhadravathi ಬಗ್ಗೆ ವಿಚಾರ ಗೊತ್ತಿದ್ದರೆ ದಯವಿಟ್ಟು ನಿಮ್ಮ ಕಾಮೆಂಟನ್ನು ದಯವಿಟ್ಟು ತಿಳಿಸಿ. ಸೊ ಭದ್ರಾವತಿಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ಚಂದ್ರಸುತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಭದ್ರಾವತಿಲಿದ್ದೀವಿ. ಸೊ ನನ್ನ ಹಿಂದೆ ಕಾಣ್ಬೋದು visvesvaraya ಮತ್ತು ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆ ಅಂತ ಕಾಣ್ತಾ ಇದೆ. ಇದು 1923 ಸ್ಟಾರ್ಟ್ ಆಯಿತು. ಏನು ಅಂತಂದರೆ ಒಂದು ಸಾಮ್ರಾಜ್ಯ ವೈಭವವಾಗಿದ್ದು ಅದರ ಪತನ ಕೆಲವೊಂದು ಕಾರಣಗಳಿಂದ ಆ ಒಂದು ಸಾಮ್ರಾಜ್ಯ ಪತನ ಆಗುತ್ತೆ. ಸೊ ಪತನವಾಗಿದ್ದಕ್ಕೆ ಇಲ್ಲೇ ಇದ್ದು ನೆಲೆಸಿದ್ದು, ಇಲ್ಲೂ ಕೂಡ ಅವರ ತಮ್ಮ ವೃತ್ತಿ ಧರ್ಮವನ್ನು ಸ್ಟಾರ್ಟ್ ಮಾಡಿ ಇವತ್ತು ಭದ್ರಾವತಿಯ ಹೆಸರು ಬರೋಕ್ಕೆ ಈ ಒಂದು ಉಕ್ಕು ಕಾರ್ಖಾನೆ ಎಷ್ಟು ಪ್ರಮುಖವಾಗಿದೆ ಅಂತ ಈ ಲೋಕಲೈಟ್ ಜನಗೆ ಗೊತ್ತು. ಒಂದು ಕಾಲದಲ್ಲಿ ವಿಶ್ವೇಶ್ವರ ಮಾಡಿದಂಥ ಈ ಪ್ಲಾನು ಇವತ್ತು ಹೇಗಾಗಿದೆ ಅಂದರೆ ಎಲ್ಲ ವೈಭವನ ನೆನ್ಕೊಂಡು ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡಿಕೊಂಡು ಕಾಲ ಕಳೆಯದೇ ಆಗೋಗಿದೆ. ಟಿವಿಲಿ, ಮಾಧ್ಯಮದಲ್ಲಿ ಅಥವಾ ಪೇಪರಲ್ಲಿ ಅದರ ವಿಚಾರಗಳು ಬರ್ತಾ ಇರುತ್ತೆ. ಆದರೆ ಈಗಿನ ಜನ್ರೇಷನ್ ಮಕ್ಕಳಿಗೆ ಅದ್ರ ಬಗ್ಗೆ ಅಷ್ಟೊಂದು ಮಾಹಿತಿಗಳಿಲ್ಲ. ಸೊ ನಮಗೆ ಇವತ್ತು ನಮ್ಮ ಜೊತೆ ಏನು ಸಿಕ್ಕಿದ್ದಾರೆ ಅಂದರೆ ಇಲ್ಲಿ ಲೋಕಲೈಟ್ಸು ಬಾಲ್ಯದಿಂದನೂ ಇಲ್ಲೇ ಓಡಾಡ್ಕೊಂಡು ಬೆಳೆದು ಈ ಒಂದು ಫ್ಯಾಕ್ಟ್ರಿಯನ್ನು ವೈಭವನ ಕಂಡಂತಹ ಕೆಲವು ಪ್ರಮುಖರು ಇದ್ದಾರೆ, ನಾಗರಿಕರು ಇಲ್ಲಿದ್ದಾರೆ. ಸೊ ಅವ್ರ ಜೊತೆ ನಿಮಗೆ ಕೆಲವೊಂದು ವಿಷಯಗಳನ್ನು ಕೇಳಿ ನಿಮಗೆ ತಿಳಿಸೋ ಪ್ರಯತ್ನವನ್ನು ಮಾಡ್ತೀನಿ. ಬನ್ನಿ ನೋಡೋಣ ಆ ಉಕ್ಕು ಕಾರ್ಖಾನೆಯ ಇತಿಹಾಸದ ಬಗ್ಗೆ ಮತ್ತು ಅವರ ಅನುಭವದ ಮಾತುಗಳನ್ನು ಕೇಳೋಣ ಬನ್ನಿ.
ನಮಸ್ಕಾರ. ಚಂದ್ರಸುತ ವಿಶೇಷವಾಗಿ ಅವರು ಭದ್ರಾವತಿಯಿಂದ ಬಹಳ ದೂರದಿಂದ ಭದ್ರಾವತಿವರೆಗೂ ಬಂದು ನಮ್ಮ ಕಾರ್ಖಾನೆ ಬಗ್ಗೆ, ನಮ್ಮೂರಿನ ಬಗ್ಗೆ ಒಂದು ವಿಶೇಷವಾದಂಥ ಮಾಹಿತಿಯನ್ನು ಸಂಗ್ರಹಿಸ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳೊಂದಿಗೆ ನನ್ನ ಮಾತನ್ನು ಆರಂಭಿಸ್ತಾ ಇದ್ದೇನೆ. ಮೂಲತಃ ನಾನು ಬಾಲ್ಯದಿಂದ ನನ್ನ ಇಡೀ ಜನ್ಮವನ್ನು ಕೂಡ ಹುಟ್ಟು ಬೆಳೆದಿದ್ದಂಥ ಊರು ಇದು bhadravati. 1959 ನಾನಿಲ್ಲಿ ಹುಟ್ಟುತ್ತೇನೆ bhadravati visl ಆಸ್ಪತ್ರೆಯಲ್ಲಿ. ಇಲ್ಲೇ ನನ್ನ ಶಿಕ್ಷಣ ವ್ಯಾಸಂಗ ಕಂಪ್ಲೀಟ್ ಅಂದರೆ ಸಂಪೂರ್ಣ ವಿದ್ಯಾಭ್ಯಾಸ BA ಪದವಿ, MA ಪದವಿಯನ್ನು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಮಾಡಿರ್ತೇನೆ. ಮತ್ತು ಈಗೂ ಕೂಡ ನಾನು ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ ಸುದೀರ್ಘವಾಗಿ 31 ವರ್ಷಗಳ ಅರ್ಥಶಾಸ್ತ್ರ ಪ್ರಾಧ್ಯಾಪಕನಾಗಿ ಕೆಲಸ ಮಾಡಿದ್ದೇನೆ. ಅದರ ನಡುವೆ ಈ ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಹೇಗೆ ಚಿರಪರಿಚಿತ ಅಂದ್ರೆ, ಇದು ನಮ್ಮ ಕುಟುಂಬದೊಂದಿಗೆ ಹೊಂದ್ಕೊಂಡಂತ ಒಂದು ಕಾರ್ಖಾನೆ. ಈ ಕಾರ್ಖಾನೆಯಲ್ಲಿ ನಮ್ಮ ತಂದೆ ಕೂಡ 1950ರಿಂದ 1970ರವರೆಗೂ ಕೆಲಸ ಮಾಡಿದಂಥ ಅವಧಿ. ಅವರು ಅಕಾಲಿಕವಾಗಿ ಸಾವನ್ನಪ್ತಾರೆ. ವಿಶೇಷವಾಗಿ ಯಾಕೆ ಈ ಕಾರ್ಖಾನೆ ಬಗ್ಗೆ ಒಂದು ಅವಿನಾಭಾವ ಸಂಬಂಧ ಇದೆ ಅಂದ್ರೆ, ಈ ಕಾರ್ಖಾನೆಯಲ್ಲಿ ನಮ್ಮ ತಂದೆ, ತಾತ, ಅಜ್ಜ ಅಥವಾ ಚಿಕ್ಕಪ್ಪ, ದೊಡ್ಡಪ್ಪ ಹೀಗೆ ಹಲವಾರು ನಮ್ಮ ಬಂಧು ಮಿತ್ರರು ಮತ್ತೆ ಇತರೆ ಸ್ನೇಹಿತರೆಲ್ಲ ಕೆಲಸ ಮಾಡಿದಂಥ ಒಂದು ಸುದೀರ್ಘವಾದಂಥ ಜೀವನವನ್ನು ನಾನಿಲ್ಲಿ ಕಂಡಿದ್ದೇನೆ. 1923ರಲ್ಲಿ ಆರಂಭವಾದಂಥ ಈ ಕಾರ್ಖಾನೆ ಬಹಳ ಅತ್ಯಂತ ಇಡೀ ದೇಶದಲ್ಲೇ ಒಂದು ಉತ್ಕೃಷ್ಟವಾದಂಥ ಕಾರ್ಖಾನೆ. 1923ರಲ್ಲಿ ಈ ಕಾರ್ಖಾನೆ ಮೈಸೂರಿನ ಮಹಾರಾಜರ ಒಂದು ಆಶ್ರಯದಲ್ಲಿ ಆರಂಭ ಆಗ್ತದೆ. ಬಹುಶಃ ಇಡೀ ಈ ಕಾರ್ಖಾನೆಯ ಮೂಲ ರೂವಾರಿ ಎಂಜಿನಿಯರ್ ಅಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯನವರು. ಸರ್ ಎಂ ವಿಶ್ವೇಶ್ವರಯ್ಯನವರು ಈ ಕಾರ್ಖಾನೆಯ ಸುತ್ತಮುತ್ತಲಿನ ವಾತಾವರಣ, bhadravati ಕೆಮ್ಮಣ್ಣಗುಂಡಿಯಲ್ಲಿದ್ದಂತಹ ಮೈನ್ಸು ಮತ್ತೆ ನೀರಿನ ಸವಲತ್ತು, ಭದ್ರಾ ಜಲಾಶಯದ ನೀರು ಎಲ್ಲವನ್ನ ಬಳಸ್ಕೊಂಡು ಕಾರ್ಖಾನೆಯನ್ನ ಆರಂಭಿಸ್ತಾರೆ. ಕಾರ್ಖಾನೆ ವಿಶ್ವವಿಖ್ಯಾತವಾಗಿತ್ತು ಅಂದ್ರೆ ಇದರ ಕಬ್ಬಿಣ ಇಡೀ ಜಗತ್ತಿನಲ್ಲೇ ಪ್ರಸಿದ್ಧಿಯಾಗಿದ್ದಂಥ ಒಂದು ಸಂದರ್ಭವನ್ನು ನಾವು ಇವತ್ತು ನೆನಪಿಸ್ಬೇಕು. ಅಂತ ಒಂದು ವೈಭವಪೂರ್ವಕವಾದಂತಹ ಕಾರ್ಖಾನೆ ಅಂತವನ್ನ ತಲುಪಿರ್ತಕ್ಕಂಥದ್ದು ನೋಡಿದ್ರೆ ಒಂದ್ ರೀತಿ ದುಃಖ ಆಗ್ತದೆ. ಯಾಕೆಂದ್ರೆ ನಾವು ಬಾಲ್ಯದಿಂದ ಈ ಕಾರ್ಖಾನೆಯನ್ನೇ ನಂಬಿ ಬದುಕಿದಂತ ಕುಟುಂಬ ನಮ್ಮದು ಕೂಡ. ಆಗ 70ರಲ್ಲಿ ನಮ್ಮ ತಂದೆ ತೀರ್ಕೊಂಡಾಗ ಕೂಡ ನಾನು 1980-81ರಲ್ಲಿ ಈ ಕಾರ್ಖಾನೆಯಲ್ಲಿ ಅಪ್ರೆಂಟಿಸ್ ವಿದ್ಯಾರ್ಥಿಯಾಗಿ ಕೆಲಸವನ್ನು ಕೂಡ ಒಂದು ವರ್ಷ ಮಾಡಿದೆ. ಬಹುಶಃ ಇಲ್ಲೇ ಕೆಲಸಕ್ಕೆ ಸೇರ್ಬೇಕಾಗಿತ್ತು, ಸೇರದಿದ್ರೆ ಅದು ಏನಾಗ್ತಿತ್ತೋ ಗೊತ್ತಿಲ್ಲ, ಅದು ಒಂದು ಕ್ಲರಿಕಲ್ ಸ್ಟಾಫ್ ಆಗ್ತಿದ್ದೇನೋ. ಆದ್ರೆ ಮುಂದೆ ವಿದ್ಯಾಭ್ಯಾಸವನ್ನು ಮುಂದುವರಿಸಿ, ಯಾಕೆಂದ್ರೆ ಕಾರ್ಖಾನೆ ಸ್ಥಿತಿ ಆಗಾಗಲೇ ಅದು ಅಂಚಿನ ಅಳಿವಿನಲ್ಲಿ ಇದ್ದಿದ್ರಿಂದ ಮುಂದಿನ ಪ್ರಯತ್ನ ವಿದ್ಯಾಭ್ಯಾಸವನ್ನು ಮಾಡಿ ನಾನು ವಿಶ್ವವಿದ್ಯಾಲಯದಲ್ಲಿ ಪದವಿಯನ್ನ MA ಪದವಿಯನ್ನು ಪಡೆದು ಮತ್ತೆ ಭದ್ರಾವತಿಗೆ ಹೊಂದ್ಕೊಂಡಂತ ಶಂಕರಘಟ್ಟ ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ ಅರ್ಥಶಾಸ್ತ್ರ ಪದವಿಯನ್ನು ಪಡೆದು ಅಲ್ಲೇ ನಾನು ಪ್ರಾಧ್ಯಾಪಕನಾಗಿ 31 ವರ್ಷ ಸಲ್ಲಿಸಿದೆ ಸೇವೆಯನ್ನು. ಇವತ್ತು ಈ ಕಾರ್ಖಾನೆ ಯಾಕೆ ಇಷ್ಟೊಂದು ಅಧೋಗತಿಗೆ ಹೋಯ್ತು, ಎಷ್ಟು ಕುಟುಂಬಗಳು ಇವತ್ತು ಬೀದಿ ಪಾಲಾಗಿದ್ದಾವೆ ಅಂತಕ್ಕಂಥದ್ದನ್ನ ನೀವು ನೆನೆಸ್ಕೊಂಡ್ರೆ ಬಹುಶಃ ಈ ಕಾರ್ಖಾನೆಯನ್ನು ನಂಬಿ ಬದುಕಿದಂತ ನಗರದಲ್ಲಿ ಇರ್ತಕ್ಕಂಥ ಜನ, ಅನೇಕ ಕುಟುಂಬಗಳು, ಒಂದಲ್ಲ ಒಂದಲ್ಲ ಹತ್ತು ಹಲವಾರು ಕುಟುಂಬಗಳು ಇದ್ರ ಹಿಂದೆ ಇದ್ದಂತ. ಯಾಕೆಂದ್ರೆ ಒಬ್ಬ ವ್ಯಕ್ತಿ ದುಡಿದ್ರೆ ಆ ವ್ಯಕ್ತಿಯ ಜನರ ಒಂದು ಉದ್ಯೋಗಗಳು ಸೃಷ್ಟಿಯಾಗ್ತಾ ಇದ್ವು. ಇವತ್ತು bhadravati ಹೇಗಾಗಿದೆ ಅಂದ್ರೆ, bhadravati ಮಾರುಕಟ್ಟೆ ಸಂಪೂರ್ಣವಾಗಿ ಕುಸಿತವಾಗಿದೆ. ವ್ಯಾಪಾರ ಇಲ್ಲ, ವಹಿವಾಟಿಲ್ಲ. ಮತ್ತೆ bhadravatiಗೆ ಹೊಂದ್ಕೊಂಡಂತ ಏನು ಕಾರ್ಖಾನೆಯ ಒಂದು ವಸತಿ ಗೃಹಗಳಿದ್ವಿ. ಒಂದು ಕಾಲದಲ್ಲಿ ಒಂದು ವಸತಿ ಗೃಹವನ್ನ ಕೇಳಬೇಕು, ಪಡಿಬೇಕು ಅಂದ್ರೆ ಅದೊಂದು ಬಹಳ ಸಾಹಸದ ಕೆಲಸ. ಆದ್ರೆ ಇವತ್ತು ವಸತಿ ಗೃಹಗಳು ಏನಾಗಿದಾವೆ ಅಂತಂದ್ರೆ, ಆ ವಸತಿಗಳನ್ನ ಅದರ ನಿರ್ವಹಣೆ ಇಲ್ಲ, ಅದು ಸಂಪೂರ್ಣ ಅವನತಿಯಾಗಿ ಕಟ್ಟಡಗಳೇ ಕುಸಿದು ಬಿದ್ದಂತ ಕಾಣ್ತೇವೆ. ಬಹುತೇಕ ಕಟ್ಟಡಗಳನ್ನ ಲೀಸ್ ಮೇಲೆ ಕೊಟ್ಟಿರ್ತಕ್ಕಂಥ ಕಾಣ್ತೇವೆ. 30 ವರ್ಷ, 90 ವರ್ಷ ಈ ತರ ಲೀಸ್ಗೆಲ್ಲ ಕೊಟ್ಟಿರ್ತಕ್ಕಂಥದ್ದು. ಈ ಕಾರ್ಖಾನೆ ಯಾಕೆ ಈ ಮಟ್ಟಕ್ಕೆ ತಲುಪ್ತು ಅಂದ್ರೆ, ಆದಂತ ಅಧಿಕಾರಿಗಳನ್ನು ನಾವು ಕಂಡಿದ್ದೇವೆ.
ಉತ್ಕೃಷ್ಟ.
ಅದರಲ್ಲಿ ಕೆಲವಾರು ಅಧಿಕಾರಿಗಳು, ವಿಶೇಷವಾಗಿ ಒಳ್ಳೆ ಅಧಿಕಾರಿಗಳನ್ನ, ಬಹಳ ದಕ್ಷತೆಯಿಂದ ಕೆಲಸ ಮಾಡಿದಂಥ ಅಧಿಕಾರಿಗಳನ್ನ ನಾವು ಕಂಡಿದ್ದೇವೆ. ಶ್ರೀಯುತ ಮರ್ಚನ್ನೇಗೌಡರು ಅಂತೇಳಿ ಅವರು VISL ಅಧಿಕಾರಿ, ಚೀಫ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಿ ಕೂಡ ಕೆಲಸ ಮಾಡೋದು. ಅಂತ ಅಪರೂಪದ ವ್ಯಕ್ತಿತ್ವವನ್ನು ಮಾತ್ರ ಕೆಲವರಲ್ಲಿ ಕಂಡ್ವಿ. ಆದ್ರೆ ಇನ್ನು ಕೆಲವರು ಅಧಿಕಾರಿಗಳು ಏನಾಗಿದ್ರು, ತಮ್ಮ ಸ್ವಹಿತಾಸಕ್ತಿಯಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದು, ಬೇರೆ ಈ ಕಾರ್ಖಾನೆಗೆ ಹೊಂದ್ಕೊಟ್ಟಂತ ಮಾರುಕಟ್ಟೆ ಏನಿತ್ತು ಆ ಮಾರುಕಟ್ಟೆಯವರೊಂದಿಗೆ ಸಾಮೀಲಾಗಿ ಅಲ್ಲಿ ಇಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಉಕ್ಕಿನ ಬೇಡಿಕೆಯನ್ನ ತಗ್ಗಿಸಿ ಅವರು ಅಲ್ಲಿ ಬೇರೆ ಕಡೆ ತಮ್ಮ ಉದ್ಯೋಗವನ್ನ, ಭವಿಷ್ಯವನ್ನ, ಬದುಕನ್ನ ಕಂಡುಕೊಳ್ತಾರೆ. ಅದು ಬಹಳ ಮೂಲತಃ ಮಾಡಿದಂತ ದ್ರೋಹ. ಯಾಕೆಂದ್ರೆ ಅನ್ನ ಕೊಟ್ಟ ತಾಯಿಯನ್ನ ನೆನಪಿಸ್ಕೊಳ್ದೆ, ಅನ್ನ ಕೊಟ್ಟಂತ ಕಾರ್ಖಾನೆಯನ್ನ ನೆನಪಿಸ್ಕೊಳ್ದೆ ಬಹುತೇಕರು, ಅಂದ್ರೆ ಅಪರೂಪದ ವ್ಯಕ್ತಿಗಳು ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಎಲ್ಲರನ್ನು ಮೆನ್ಸ್ ಮಾಡಲ್ಲ, ಬಹಳ ಅಪರೂಪದ ವ್ಯಕ್ತಿಗಳು ಇಂಥ ಕಾರ್ಯವನ್ನ ಮಾಡಿದ್ರು. ಅದು ಒಂದು ಕಾರಣ. ಜೊತೆ ಜೊತೆಯಲ್ಲಿ ಬಹಳ ಶ್ರಮಪಟ್ಟು ದುಡಿತಿದ್ದಂಥ ಕಾರ್ಮಿಕರ ಒಂದು ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಬಂತು. ಆರಂಭದಲ್ಲಿ 18,000, 21,000 ಜನ ಕಾರ್ಮಿಕರಿದ್ದಂಥ ಒಂದು ಸಂದರ್ಭವನ್ನು ನಾವು ನೋಡಿದ್ದೇವೆ. 1981ರಲ್ಲಿ 18,000 ಜನ ಕಾರ್ಮಿಕರಿದ್ರು. ಆಮೇಲೆ ಆ ಕಾರ್ಮಿಕರು 18,000 ಜನ ಕಾರ್ಮಿಕರು ದಿನನಿತ್ಯ ಅವರೆಲ್ಲ VRS ಕೊಟ್ಟು, ಅವರೆಲ್ಲ VRS ತಗೊಂಡದ್ದು ಬಹಳಷ್ಟು ಕುಟುಂಬಗಳು ಬೀದಿ ಪಾಲಾಗಿದ್ದನ್ನ ಕೂಡ ನಾವು ನೋಡಿದ್ವಿ. ಇದೆಲ್ಲ ಏನನ್ಸುತ್ತೆ, ಒಂದು ನಗರ ಬೆಳಿಬೇಕಾದ್ರೆ ಇವತ್ತು ಬಹುಶಃ ಮೂಲಭೂತ ಸೌಕರ್ಯಗಳು, ಆ ಮೂಲಭೂತ ಸೌಕರ್ಯಗಳೇ ಇಲ್ಲಿ ಶಾಶ್ವತವಾಗಿ ಇರಬೇಕಾಗಿತ್ತು. ಈ ಕಾರ್ಖಾನೆಗೆ ಉತ್ತಮ ಮಾರುಕಟ್ಟೆ ಇರಬೇಕಾಗಿತ್ತು. ಒಂದು ಕಾಲದಲ್ಲಿ ಇದ್ದಂಥ ಮಾರುಕಟ್ಟೆಯನ್ನ ಕೆಲವು ಅಪದ್ಭುತ ವ್ಯಕ್ತಿಗಳು ಅದನ್ನ ಹಂತ ಹಂತವಾಗಿ ಕೆಳಗೆ ಇಳಿಸ್ಬಿಡ್ತಾರೆ. ಅದು ತಾನಾಗಿ ಮುಚ್ಚುವಂತ ಸ್ಥಿತಿಯನ್ನ ತಂದು ನಿಲ್ಲಿಸ್ಬಿಡ್ತಾರೆ. ಅದಕ್ಕೆ ಸರ್ಕಾರ ಕೂಡ ಪ್ರಯತ್ನ ಮಾಡ್ತದೆ. ಒಮ್ಮೆ ನಮ್ಮ ರಾಷ್ಟ್ರದ ಮಾಜಿ ಪ್ರಧಾನಮಂತ್ರಿಗಳ ಸಹಕಾರದೊಂದಿಗೆ ಇದನ್ನು ಮತ್ತೆ ಪುನಶ್ಚೇತನಗೊಳಿಸುವಂತ ಪ್ರಯತ್ನವನ್ನು ಮಾಡಿ ಇದನ್ನ ಸೇಲ್ಗೆ ವಹಿಸ್ತಾರೆ. ಆರಂಭದಲ್ಲಿ ವಿಶ್ವ ಉಕ್ಕಿನ ಕಾರ್ಖಾನೆ ಅಂತ ಇತ್ತು, ಅದರ ನಂತರ ಅದನ್ನ ಸೇಲ್ಗೆ ವಹಿಸುವಂತ ಪ್ರಯತ್ನವನ್ನ ಮಾಡಿ ಬರೀ ಕೇವಲ 1 ರೂಪಾಯಿಗೆ ಸೇಲ್ನವ್ರಿಗೆ ಕೊಡ್ತಾರೆ. ಆ ಸೇಲ್ನವರು ಕೂಡ ಬಹಳ ಕಾಲ ನಡೆಸುವಂತ ಪ್ರಯತ್ನವನ್ನು ಮಾಡ್ತಾರೆ ಮತ್ತು ಮುಂದುವರೆದು ಅವರಿಗೆ ಮಾರುಕಟ್ಟೆಯಲ್ಲಿ, ವಿಶ್ವದ ಮಾರುಕಟ್ಟೆಯಲ್ಲಿ ಇದರ ಉತ್ಪಾದನಾ ವೆಚ್ಚ ಬಹಳ ಹೆಚ್ಚಾಗಿರ್ತದೆ. ಇದು ಬೇರೆಯವರೊಂದಿಗೆ ಪೈಪೋಟಿಯನ್ನ ನೀಡಲಿಕ್ಕೆ ಆಗದೇ ಇರುವಂತ ಅನಿವಾರ್ಯ ಸ್ಥಿತಿಯನ್ನ ತಲುಪ್ತದೆ. ಒಳ್ಳೆ ಉತ್ಕೃಷ್ಟ ಕಬ್ಬಿಣ ಆದ್ರೂ ಕೂಡ ಮಾರುಕಟ್ಟೆಯಲ್ಲಿ ಇದಕ್ಕಿಂತ ಕಡಿಮೆ ಬೆಲೆಗೆ ಕಬ್ಬಿಣ ಸಿಗ್ತದೆ. ಹಾಗಾಗಿ ಕಬ್ಬಿಣ, ಉಕ್ಕು ಎಲ್ಲವೂ ಕೂಡ ಬೇಡಿಕೆ, ಇದರ ಬೇಡಿಕೆ ಕಡಿಮೆ ಆಗ್ತಾ ಆಗ್ತಾ ಕೊನೆಗೊಂದು ದಿನ ಅದು ತನ್ನ ಮಾರುಕಟ್ಟೆಯನ್ನ ಕಳೆದುಕೊಳ್ತದೆ. ಮಾರುಕಟ್ಟೆಯಲ್ಲಿ ಸ್ಪರ್ಧಾತ್ಮಕವಾದಂಥ ಬೆಲೆಯನ್ನ ಎದುರಿಸುವಂತ ಸಾಧ್ಯತೆಯಲ್ಲಿ ವೈಫಲ್ಯವನ್ನ ಕಾಣ್ತದೆ. ಆ ಕಾರಣಕ್ಕಾಗಿ ಅದು ಒಂದು ಕಾರಣ. ಹೀಗೆ ಹಲವಾರು ಕಾರಣಗಳನ್ನ, ಅದರ ಜೊತೆಗೆ ನಾವಿಲ್ಲಿ ಯಾವ ರಾಜಕಾರಣಿಗಳನ್ನ ಕೂಡ ಹೆಸರಿಸುವಂತ ಅವಶ್ಯಕತೆ ಇಲ್ಲ. ಇಚ್ಛಾಶಕ್ತಿ ಕಡಿಮೆ. ಇವತ್ತು ಕಾರ್ಮಿಕರ ಜೀವನ, ಅವರ ಬದುಕು, ಅವರ ಮಕ್ಕಳು, ವಿದ್ಯಾಭ್ಯಾಸ ಎಲ್ಲವೂ ಕೂಡ ಈ ಕಾರ್ಖಾನೆಯಿಂದಲೇ ನಡೀತಾ ಇದೆ. ಆದರೆ ಅದು ಈ ಮಟ್ಟಕ್ಕೆ ತಲುಪುವಾಗ ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡುವಂತ ಸಾಮರ್ಥ್ಯ ಕೆಲವರಲ್ಲಿ ಕಡಿಮೆ ಆಗ್ತು, ಆಸಕ್ತಿ ವಹಿಸ್ಲಿಲ್ಲ. ಆದ್ರೆ ಇತ್ತೀಚಿನ ದಿನಗಳಲ್ಲಿ HD ಕುಮಾರಸ್ವಾಮಿಯವರು ಈಗ ಇತ್ತೀಚೆಗೆ ಏನು ವಿಶೇಷವಾದಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ, ಒಂದು ಆಶ್ವಾಸನೆಯನ್ನು ನೀಡಿದ್ದಾರೆ. ಅದು ಎಷ್ಟು ಮಟ್ಟಿಗೆ ಸಫಲವಾಗುತ್ತೆ ಅಂತಕ್ಕಂಥದ್ದು ಇನ್ನು ಕಾದು ನೋಡಬೇಕಾಗಿದೆ. ಅವರು ಸುಮಾರು 10,000 ರಿಂದ 12,000 ಕೋಟಿಯನ್ನು ಹೂಡಿಕೆ ಮಾಡುವಂತ ಇಚ್ಛಾಶಕ್ತಿಯನ್ನು ಹೊಂದಿದ್ದಾರೆ. ಒಂದೊಮ್ಮೆ ಹಾಗೇನಾದ್ರೂ ಆಗಿದ್ದೆ ಆದ್ರೆ bhadravati ಮತ್ತೊಮ್ಮೆ ಬೆಳಗುತ್ತದೆ, ಬೆಳಗುವ bhadravati ಆಗ್ತದೆ. ಯಾಕೆಂದ್ರೆ ಇದು ಬಹಳ ವೈಶಿಷ್ಟ್ಯಪೂರ್ಣವಾದಂತ ಮತ್ತು ಎಲ್ಲ ರೀತಿಯ ಸೌಲಭ್ಯಗಳನ್ನ ಹೊಂದಿದಂತ ಒಂದು ಕಾರ್ಖಾನೆ. ಬಹುಶಃ ವಿಶ್ವದಲ್ಲಿ ಇಷ್ಟು ಅತಿ ಬಿಲಾಯಿ, ರೂರ್ಕೆಲಾ, ದುರ್ಗಾಪುರ್ ಏನು ಅದಕ್ಕೆ ಸರಿಸಾಟಿಯಾದಂತ ಒಂದು ಏನು ಸ್ಟೀಲ್ ಪ್ಲಾಂಟ್ನಲ್ಲಿ 7 ಕಾರ್ಖಾನೆಗಳಿದಾವೆಲ್ಲ, ಆ 7 ಕಾರ್ಖಾನೆಗಳಷ್ಟೇ ಮಟ್ಟಕ್ಕೆ ಉತ್ಕೃಷ್ಟವಾದಂಥ ಕಬ್ಬಿಣವನ್ನ ಇದು ತಯಾರಿಸ್ತಾ ಇತ್ತು. ಆದ್ರೆ ಇವತ್ತು ಅದಕ್ಕೆ ವಿಶೇಷವಾದಂತಹ ಸವಲತ್ತುಗಳು ಎಲ್ಲ ಕಡೆಯಿಂದ ಇದೆ. ನೀರಿನ ಸವಲತ್ತಿದೆ, ಮೈನ್ಸ್ ಸವಲತ್ತಿದೆ, ಬಳ್ಳಾರಿಯಲ್ಲಿ ಕೂಡ ಇದಕ್ಕೆ ಬೇಕಾದಂತ ಕಬ್ಬಿಣದ ಅದಿರನ್ನ ಮಾಡಿಕೊಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಇಷ್ಟೆಲ್ಲ ಮಾಡಿದ್ರು ಕೂಡ ಅದಕ್ಕೆ ಪುನಶ್ಚೇತನಗೊಳ್ತಕ್ಕಂಥ ಪ್ರಯತ್ನಗಳು ಇವತ್ತು ಇನ್ನೂ ಆಗ್ತಲೇ ಇಲ್ಲ. ಅದು ಯಾವಾಗ ಆಗುತ್ತೋ, ನಮ್ಮ ಜೀವಿತಾವಧಿಯಲ್ಲಿ ಆಗುತ್ತೋ ಅಂತಕ್ಕಂಥ ಒಂದು ಭರವಸೆ ನಮಗೆ ಎದ್ದು ಕಾಣ್ತಾ ಇದೆ. ನೋಡೋಣ, ಇದು ಮತ್ತೆ bhadravathiಯಲ್ಲಿ ಇನ್ನಷ್ಟು ಬೇಗ bhadravati ಜನತೆಯ ಕನಸು ಆಗ್ಲಿ. ಹಾಗಾದ್ರೆ ಮತ್ತೊಮ್ಮೆ bhadravathiಯ ವೈಭವ ಮತ್ತೆ ಮರುಕಳಿಸ್ತದೆ. ಈ ಫೌಂಡರ್ಸ್ ಡೇ ಅಂತ ಹೇಳ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ರು ಪ್ರತಿ ವರ್ಷ ಫೆಬ್ರವರಿ ತಿಂಗಳಲ್ಲಿ ಫೌಂಡರ್ಸ್ ಡೇ. ಅದು ನಿಜಕ್ಕೂ ಅದೊಂದು ಎಷ್ಟು ಮಟ್ಟಿಗೆ ಇದೆ ಅಂದ್ರೆ bhadravati ಜನತೆಗೆ ಏನು ಮನರಂಜನೆ ಇಲ್ಲ ಅಂತಕ್ಕಂಥದ್ರಲ್ಲಿ ಅದೊಂದು ಮನರಂಜನಾ ಕಾರ್ಯಕ್ರಮ ಆಗ್ತಿತ್ತು. ಇದು ಈಗ ಅದು ಕೂಡ ಯಾವಾಗ ಕಾರ್ಖಾನೆ ಕೆಳಗೆ ಇಳಿತಾ ಬಂತು, ಅದು ಕೂಡ ತನ್ನ ಮಂಕನ್ನ ಹೊಂದ್ಕೊಳ್ತಾ ಇದೆ, ಮಂಕನ್ನ ಚಾಪನ್ನ ಮೂಡಿಸ್ಕೊಳ್ತಾ ಇದೆ. ಇಂಥ ಒಂದು ಪ್ರಯತ್ನದಿಂದಾಗಿ bhadravati ಮಂಕಾಗಿದೆ ಅಂತಾನೆ ಹೇಳ್ಬೇಕು. ಯಾಕೆಂದ್ರೆ ಇಲ್ಲಿ ಪಕ್ಷ ಬೇಡ, ರಾಜ್ಯ ಬೇಡ, ಅಥವಾ ರಾಜಕೀಯ ಇದನ್ನ ಇಚ್ಛಾಶಕ್ತಿಗಳು ಇಲ್ಲದೆ ಇರ್ತಕ್ಕಂಥದ್ದನ್ನೇ ಬಹಳ ತೊಂದರೆ ಅನಿಸ್ತದೆ. ಯಾಕೆಂದ್ರೆ ಇದಕ್ಕೆ ಜನರಿಗೆ ಏನ್ ಕೊಡ್ಲಿಕ್ಕೆ ಸಾಧ್ಯ?
ಒಂದು ಸರ್ಕಾರ ಏನು ಕೊಡ್ಬೋದು? ಸರ್ಕಾರ ಉದ್ಯೋಗವನ್ನು, ಮೂಲಭೂತವಾಗಿ ಉದ್ಯೋಗವನ್ನು ಕೊಡಬೇಕು. ಉದ್ಯೋಗ ಕೊಟ್ಟರೆ ಮಾತ್ರ ಅವನಿಗೆ ಅವನ ಕುಟುಂಬಕ್ಕೆ ಬದುಕಾಗ್ತದೆ, ವ್ಯಾಪಾರ ವಹಿವಾಟು ಇಡೀ ಊರು ಚೆನ್ನಾಗಿ ಪ್ರಕಾಶಿಸುತ್ತದೆ. ಇವತ್ತೇನಾದರೂ ದೊಡ್ಡ ಊರು ನಗರಗಳಾಗಿ ಬೆಳೆದಂಥ ಬೆಂಗಳೂರು ಇರ್ಬೋದು. ಬೆಂಗಳೂರು ಹೆಂಗ್ ಬೆಳೀತು? ಅಲ್ಲಿ ಬೇಕಾದಂಥ ಕಾರ್ಖಾನೆಗಳು ಬಂದ್ವಿ, ಸಣ್ಣ ಸಣ್ಣ ಇನ್ಫೋಸಿಸು, ಬೇರೆ ಬೇರೆ ಇಂಥ ಅನೇಕ ಕೈಗಾರಿಕೆಗಳಲ್ಲಿ ಬಂದಿದ್ದಕ್ಕೆ ಅದು ಬೆಂಗಳೂರು ಆಯಿತು. ಇಲ್ಲಾಂದ್ರೆ ಅದು ಬೆಂಗಳೂರು ಆಗ್ತಾ ಇರಲಿಲ್ಲ. ಕೆಂಪೇಗೌಡರ ಹೆಸರು ಮಾತ್ರ ಉಳಿತಾ ಇತ್ತೆ ಹೊರತು ಅದು ಬೆಂಗಳೂರು ಆಗ್ತಿಲ್ಲ. ಬೆಂಗಳೂರು ಆಗಿದ್ದೇ ಆ ಕಾರಣ. ಹಂಗೆ ಇದು ಭದ್ರಾವತಿ ಏನಾದ್ರು ಇನ್ನಷ್ಟು ಪ್ರಜ್ವಲಿಸಬೇಕು ಅಂತಂದ್ರೆ ಈ ಭದ್ರಾವತಿ ಕಾರ್ಖಾನೆ ಪುನಶ್ಚೇತನ ಆಗಲೇಬೇಕು. ಪುನಶ್ಚೇತನ ಆದ್ರೆ ಮಾತ್ರ ಕಾರ್ಖಾನೆ ಇವತ್ತು ಉಳಿಲಿಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಅನೇಕ ಇಚ್ಛಾಶಕ್ತಿಯನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳು, ಸಂಸದರು, ರಾಜಕಾರಣಿಗಳು, ಸರ್ಕಾರ ಮತ್ತು ಕೇಂದ್ರ ಸರ್ಕಾರದೊಂದಿಗೆ ನಿರಂತರವಾದಂಥ ಪ್ರಯತ್ನವನ್ನು ಮಾಡಿದ್ರೆ ಮತ್ತೆ ಇದಕ್ಕೆ ಪುನಶ್ಚೇತನ ಬರುತ್ತೆ ಅಂತೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕೆಂದ್ರೆ ನಾವು ಈ ಕಾರ್ಖಾನೆಯ ಕನಸಿನ ಕೂಸಾಗಿ ಬೆಳೆದವರು. ಯಾಕೆಂದ್ರೆ ಈ ಕುಟುಂಬ, ಈ ಕಾರ್ಖಾನೆಯಿಂದ ಅನೇಕ ಕುಟುಂಬಗಳು ಬದುಕನ್ನು ಕಟ್ಟಿದಂಥ ಸಂದರ್ಭವನ್ನು ನಾವು ನೆನಪಿಸ್ಬೇಕು. ಹಾಗಾಗಿ ಮತ್ತೊಮ್ಮೆ ಆ ಕುಟುಂಬಗಳಿಗೆ ಅದ್ರಲ್ಲಿ ನೋಡಿ, ಈಗ ಕಳೆದ 2 ವರ್ಷದಿಂದ ಈ ಏನು ಕಾರ್ಖಾನೆಯಲ್ಲಿ ಕೆಲಸ ಮಾಡದಿದ್ದಂಥ ಕಾಂಟ್ರಾಕ್ಟ್ ವರ್ಕರ್ಸ್ ಬಹುಶಃ ಅವರು 2 ವರ್ಷಗಳಿಂದ ನಿರಂತರವಾದಂಥ ಮುಷ್ಕರವನ್ನು ಮಾಡ್ತಾ ಇದ್ರು. ಯಾರು ಅದ್ರ ಬಗ್ಗೆ ಪ್ರಸ್ತಾಪನೆ ಮಾಡಲಿಲ್ಲ. ಅಥವಾ ಅವರು ಇವತ್ತಿಗೂ ಕೂಡ ಮುಷ್ಕರವನ್ನು ಮಾಡ್ತಾ ಇದ್ದಾರೆ, ನಮ್ಗೆ ಕೆಲಸ ಕೊಡಿ, ಇಷ್ಟು ದಿನ ಕೆಲಸ ಕೊಡಿ. ಯಾಕೆಂದ್ರೆ ಅವ್ರಿಗೆ ಬೇರೆ ಯುವಕರು ಈ ಕಾರ್ಖಾನೆ ಬಿಟ್ಟರೆ ಬೇರೆ ಬದುಕನ್ನು ಎಲ್ಲೂ ಕಟ್ಕೊಳ್ಳಿಕ್ ಆಗ್ಲಿಲ್ಲ. ಏನೋ ಕೆಲವರು ಮಾತ್ರ ನಿವೃತ್ತಿ ಆದಾಗ, ಸ್ವಯಂ ನಿವೃತ್ತಿ ಪಡೆದಾಗ ಆ ಬಂದಂತ ಹಣದಲ್ಲಿ ಅವ್ರ ಮಕ್ಕಳು ಏನೋ ಒಂದು ಆಟೋ ಪಾಟೋ ಅಂತ ತಕೊಂಡ್ರು, ಮಾಡಿದ್ರು. ಕೆಲವರು ವಿದ್ಯಾಭ್ಯಾಸ ಮಾಡಿದ್ರು, ಕೆಲವರು ಊರನ್ನೇ ಬಿಟ್ಟು ಖಾಲಿ ಆಗ್ಬಿಟ್ಟಿದ್ದಾರೆ. ಬಹಳಷ್ಟು ಜನ ಭದ್ರಾವತಿಯನ್ನು ಬಿಟ್ಟೋಗಿದ್ದು ಒಂದು ವಿಷಾದಕರವಾದಂಥ ಸಂಗತಿ. ಯಾಕೆಂದ್ರೆ ಇಲ್ಲಿ ಉದ್ಯೋಗಾವಕಾಶ ಇಲ್ಲ, ಬೇರೆ ಯಾವುದೇ ಕೈಗಾರಿಕೆಗಳು ಸಬ್ಸ್ಟಿಟ್ಯೂಟ್ ಆಗಿ ಬೆಳೀಲಿಲ್ಲ. ಇದರ ಜೊತೆಯಾಗಿದ್ದಂಥ MPM ಕೂಡ ಅದು ಇದೇ ರೀತಿಯಾದಂಥ ಒಂದು ಅವನತಿಯನ್ನ ಹೊಂದೋಗುತ್ತೆ. ಹಾಗಾಗಿ ಮತ್ತೊಮ್ಮೆ ಏನಾದರೂ ಇದು ಉದಯಿಸಿ ಬೆಳೆದ್ರೆ ಈ ಮುಷ್ಕರದಲ್ಲಿರ್ತಕ್ಕಂಥ ನಮ್ಮ ಭದ್ರಾವತಿಯ ಏನು ಕಾಂಟ್ರಾಕ್ಟ್ ವರ್ಕರ್ಸ್ ಇದ್ದಾರೆ ಅವರ ಭವಿಷ್ಯ ಕೂಡ ಮತ್ತೆ ಉಜ್ವಲಗೊಳ್ಳುತ್ತೆ. ಅವರ ಮಕ್ಕಳು, ಅವರ ಕುಟುಂಬ ಇನ್ನೂ ಬೆಳವಣಿಗೆ ಆಗಲಿಕ್ಕೆ ಆಶಾದಾಯಕವಾದಂಥ ಒಂದು ಭಾವನೆ ಮೂಡ್ತದೆ ಅಂತ ಹೇಳ್ತಾ, ಈ ಚಂದ್ರಸುಧಾಗಿ ಬಹಳ ದೂರದಿಂದ ಬಂದು ನಮ್ಮ ಭದ್ರಾವತಿ ಮೇಲಿಟ್ಟಂಥ ಕಾಳಜಿಗೆ ಅವರಿಗೆ ನಮ್ಮ ಭದ್ರಾವತಿಯ ಜನತೆಯ ಪರವಾಗಿ, ಸಾರ್ವಜನಿಕರ ಪರವಾಗಿ, ವೈಯಕ್ತಿಕ ಪರವಾಗಿ ಮತ್ತು ನಾವೆಲ್ಲ ಸ್ನೇಹಿತರು ಬೆಳಗ್ಗೆ ವಾಕಿಂಗ್ ಬಂದಿದ್ವಿ ರೋಟರಿ ಕ್ಲಬ್ನವರು.
ಇವತ್ತು ವಿಶೇಷವಾಗಿ
ಹಾಗಾಗಿ ನಮಗೆ ಇದನ್ನ ನೋಡಿದಾಗ ಒಂದು ರೀತಿ ವಿಶೇಷ ಅನುಭವವಾಗಿ ನಾವೇ ಸ್ವಯಂ ಪ್ರೇರಿತವಾಗಿ ಮಾತಾಡಿ ಅವ್ರಿಗೆ ಈ ಮಾಹಿತಿಯನ್ನು ನೀಡಿದ್ದೇವೆ. ಧನ್ಯವಾದಗಳು ಚಂದ್ರಸುಧಾ ಟಿವಿ.
ನೋಡಿ, ಇವತ್ತು ಎಷ್ಟು ಕಾರ್ಖಾನೆ ಮುಚ್ಚಿರೋದ್ರಿಂದ ನಮ್ಮ ಬಡ ಕಾರ್ಮಿಕರಿಗೆ, ಲೇಬರ್ ಕಾರ್ಮಿಕರುಗಳಿಗೆ ತುಂಬಾ ತೊಂದರೆ ಆಗಿದೆ ಅಂತ ಅಂದ್ರೆ, ದಿನನಿತ್ಯಲೂ ಅನಿರ್ದಿಷ್ಟ ಕಾಲ ಮುಷ್ಕರ ಮಾಡ್ತಾ ಇದ್ದಂಥ ನಮ್ಮ ಕಾರ್ಮಿಕರುಗಳು ಇಲ್ಲಿ ಕಾರ್ಮಿಕರು ತಮ್ಮ ಹೊಟ್ಟೆಪಾಡಿಗಾಗಿ ಲೇಬರ್ ಕಾಂಟ್ರಾಕ್ಟರ್ಗಳು ಮುಷ್ಕರವನ್ನು ಮಾಡ್ತಲೇ ಇದ್ದಾರೆ. ಈ ಕಾರ್ಖಾನೆ ಮುಚ್ಚಿರೋದ್ರಿಂದ ತುಂಬಾ ತೊಂದರೆಗೊಳಗಾಗಿದ್ದಾರೆ. ಅವ್ರಿಗೆಲ್ಲರಿಗೂ ಒಂದು ನ್ಯಾಯ ಸಿಗಬೇಕು. ಈ ನ್ಯಾಯದ ಪರವಾಗಿ ಈಗ ನಮ್ಮ ಉಕ್ಕು ಮತ್ತು ಕಾರ್ಖಾನೆ ಸಚಿವರುಗಳು ಕೇಂದ್ರ ಸಚಿವರುಗಳು ಹೋರಾಡ್ತಾ ಇದ್ದಾರೆ. ಇದಕ್ಕೊಂದು ಒಳ್ಳೆ ಸ್ಥಾನವನ್ನು ಕೊಟ್ಟು ಈ ಕಾರ್ಖಾನೆಯನ್ನ ಮುಂದುವರಿಸಬೇಕು ಅಂತೇಳಿ ಎಲ್ಲರಲ್ಲೂ ಬೇಡ್ಕೊಳ್ತೀವಿ.
ಈ ಫ್ಯಾಕ್ಟ್ರಿ ಆರಂಭದಲ್ಲಿ ಇದ್ದಂಥ ಜನಸಂಖ್ಯೆಯನ್ನ ಕಾಂಟ್ರಾಕ್ಟ್ ವರ್ಕರ್ಸು ಕೂಡ ಇದ್ರು, ಜೊತೆಗೆ ಶಾಶ್ವತ ಕಾಯಂ ಕೆಲಸಗಾರರು ಕೂಡ ಇದ್ರು. ಇದೊಂದು ಸರ್ಕಲ್, ಇದು ಭದ್ರಾ, ಇದು ಏನು ಕಾರ್ಖಾನೆಯ ಚೌಕ ಅಂತ ಹೇಳ್ತೀವಿ. ಕಾರ್ಖಾನೆಯ ಮುಂಭಾಗದ ಚೌಕ ಬಹಳ ಕಟ್ಟುನಿಟ್ಟಾದಂಥ ವ್ಯವಸ್ಥೆ ಇದೆ, ಶಿಸ್ತುಬದ್ಧವಾದಂಥ ವ್ಯವಸ್ಥೆ ಇದೆ. ಒಳಗಡೆ ಹೋಗ್ಲಿಕ್ಕೆ ಅನುಮತಿ ಬೇಕಾಗ್ತದೆ, ಅನುಮತಿ ಇಲ್ಲದೆ ಇದ್ರೆ ಯಾರಿಗೂ ಬಿಡಲ್ಲ. ಅದೇ ರೀತಿ ಹೊರಗೆ ಬರಬೇಕಾದ್ರೆ ಕೂಡ ಅವರನ್ನ ಎಲ್ಲ ತಪಾಸಣೆ ಮಾಡೇ ಬಿಡ್ತಾ ಇದ್ರು. ಒಂದು ಟಿಫನ್ ಕ್ಯಾರಿಯರ್ ಇದ್ರು ಕೂಡ ಅದನ್ನು ಚೆಕ್ ಮಾಡಿ ಬಿಡ್ತಾ ಇದ್ರು. ಬಿಟ್ಟಂತ ಸಂದರ್ಭದಲ್ಲಿ ಈ ಕಾರ್ಖಾನೆಯ ಚೌಕದಿಂದ ಮೂರು ರಸ್ತೆಗಳಾಗಿ ಪರಿವರ್ತನೆ, ಒಂದು ನಗರ ಪ್ರದೇಶಗಳ ಕಡೆ ಹೋಗ್ತಾ ಇತ್ತು, ಇನ್ನೊಂದು MPM ಕಡೆ ಹೋಗ್ತಾ ಇತ್ತು, ಇನ್ನೊಂದು ಈ ಜನ್ನಾಪುರ ಕಡೆ, ಉತ್ತರ ಕಾಲೋನಿ ಕಡೆ ಬಹಳಷ್ಟು ಜನ ಕಾರ್ಮಿಕರು ನೆಲೆಸಿದ್ರು. ಅಲ್ಲಿ ಜನ ಜಾಸ್ತಿ ವಾಸ ಮಾಡ್ತಾ ಇದ್ರು. ಇವತ್ತಿಗೂ ಕೂಡ ಕಾರ್ಖಾನೆಯ ಏನು ವಸತಿ ಗೃಹಗಳಿವೆ ಅಥವಾ ಜಿಂಕ್ ಲೈನ್ ಅಂತಕ್ಕಂಥದ್ದು ಇರ್ಬೋದು, ವೀರಾಪುರ, ಸಿದ್ದಾಪುರ, ಭಂಡಾರಳ್ಳಿ, ಕಡದಕಟ್ಟೆ ಈಗೆಲ್ಲ ಹೋಗಿ ಆ ಕಡೆ ನೆಲೆಸಿದಂತ ಅಥವಾ ಅಲ್ಲಿ ಇದ್ದಂತ ಜನಗಳನ್ನು ನಾವು ನೋಡ್ತಾ ಇದ್ದೇವೆ. ಇನ್ನೂ ಬಹಳಷ್ಟು ಜನ ಇದ್ದರು, ಅವ್ರಿಗೆ ವಯೋಸಹಜವಾಗಿ ಅವರೆಲ್ಲ ಕೆಲವರು ಅವರು ತಮ್ಮ ಉಸಿರನ್ನ ಚೆಲ್ಲಿದ್ದಾರೆ, ಅವ್ರ ಮಕ್ಕಳಿದ್ದಾರೆ, ಅವ್ರ ಕುಟುಂಬ ಇದೆ ಕೂಡ. ಅವರು ಇದನ್ನ ಇನ್ನೂ ಇವತ್ತು ಆಶಾಭಾವನೆಯಿಂದ ಒಳ್ಳೆ ಕಣ್ಣುಗಳಿಂದ ನೋಡ್ತಾ ಇದ್ದಾರೆ. ಅವರ ಕಣ್ಣುಗಳನ್ನು ಮುಚ್ಚುವಂತ ಸಂದರ್ಭಕ್ಕೆ ಇದು ಒಳ್ಳೆ ಉದಯಿಸ್ಲಿ ಅಂತ ಹೇಳಿ ಪ್ರಾರ್ಥಿಸ್ತೇನೆ.
ನನ್ನ ಹೆಸರು ಡಾಕ್ಟರ್ ಮಲ್ಲಿಕಾರ್ಜುನ್ ಅಂತ ಸರ್. ಸೊ ನಾಲ್ವಡಿ ಕೃಷ್ಣರಾಜ ಒಡೆಯರು ವಿಶ್ವೇಶ್ವರ ಕೇಳ್ಕೊಂಡಾಗ ಒಂದು ಐಡಿಯಾ ಬಂದು ಸ್ಟಾರ್ಟ್ ಆಯಿತು, ಮುಂದುವರಿಸಿದ್ರು.
ಮುಂದುವರಿಸಿದ್ರು
ಈಗ ನಾವು ಬಾಲ್ಯದಲ್ಲೆಲ್ಲ ಇದೇ MPM school, VSL ಸ್ಕೂಲಲ್ಲೇ ನಾವು ಓದಿ ಬೆಳೆದವರು. ಈ ಸ್ಕೂಲಿಗೆ ಎಷ್ಟು ಡಿಮ್ಯಾಂಡ್ ಇತ್ತು ಅಂದರೆ ಅಲ್ಲಿಗೆ ಒಂದು ಅಡ್ಮಿಷನ್ ಮಾಡೋದು ಭಾಳ ಕಷ್ಟ ಇತ್ತು. ಅಷ್ಟು ಜನ ಶಿವಮೊಗ್ಗದಿಂದ ಎಲ್ಲ ಬರ್ತಿದ್ರು. ಈಗ ಆ ಸ್ಕೂಲು ಎಲ್ಲ ಸ್ಕೂಲು ಕ್ಲೋಸ್ ಆಗಿದೆ, ಜನನೇ ಇಲ್ಲ. ಯಾಕಂದರೆ ಜನ ಫ್ಯಾಕ್ಟ್ರಿ ಮುಚ್ಚೋಗಿದೆ ಅಂದ್ಬಿಟ್ಟು ಎಲ್ಲ ಊರು ಬಿಟ್ಟು ಹೋಗಿದ್ದಾರೆ. ಸೊ ಹಂಗಾಗಿ ಸ್ಕೂಲು ಮುಚ್ತಾ ಇದೆ. ಹಾಗಾಗಿ ಭದ್ರಾವತಿಯಲ್ಲಿ ವ್ಯಾಪಾರ, ಹೋಟ್ಲು, ಲಾಡ್ಜು ಎಲ್ಲ ಕುಸಿದು ಬಿದ್ದಿದೆ. ಈಗ ಒಂದು ಆಶಾಭಾವನೆ ಬಂದಿದೆ. ನಮ್ಮ ಕೇಂದ್ರ ಸರ್ಕಾರದವರು ಮತ್ತೆ ಇನ್ವೆಸ್ಟ್ ಮಾಡ್ತೀನಿ ಅಂತ ಒಂದು
ಹೊರಟಿರೋದ್ರಿಂದ
ಹೊರಟಿದ್ದಾರೆ. ಸೊ ಹಾಗಾಗಿ ಒಂದು ಭದ್ರಾವತಿ ಜನಕ್ಕೆ ಒಂದು ಸದ್ಯದಲ್ಲಿ ಖುಷಿಯಲ್ಲಿದ್ದಾರೆ. ಮುಂದಿನ ದಿನ ನೋಡ್ಬೇಕು ಸರ್, ಮತ್ತೆ ಹಳೆ ಗತವೈಭವ ಬರುತ್ತೆ ಅಂತ ಅನ್ಕೊಂಡಿದೀವಿ.
ಅದರಲ್ಲೂ ಎಸ್ಪೆಷಲಿ ಲೇಬರ್ ಕಾಂಟ್ರಾಕ್ಟರ್ಗಳ ಬಗ್ಗೆ ಅಂತೂ ತುಂಬ ಗಮನ ಹರಿಸ್ಬೇಕು, ಅವ್ರ ಜೀವನ ಸುಗಮವಾಗಿ ಆಗಬೇಕು ಅಂತೇಳಿ ಕೇಳ್ಕೊಳ್ತೀನಿ.
ತುಂಬಾನೇ ಅವ್ರಿಗೆ.
ಸ್ನೇಹಿತರೆ ನೋಡಿ, ಈ ರಸ್ತೆ ಏನಿದೆ, ನೇರವಾಗಿ ನೀವು ನೋಡಿದ್ರೆ ಆ ಫ್ಯಾಕ್ಟ್ರಿ ಹೆಬ್ಬಾಗಿಲು ಕಾಣುತ್ತಲ್ಲ, ಆ ಫ್ಯಾಕ್ಟ್ರಿ ಹೆಬ್ಬಾಗಿಲಿಂದ ಫ್ಯಾಕ್ಟ್ರಿ ಬಿಟ್ಟ ತಕ್ಷಣ ನಮ್ಮ ಸ್ನೇಹಿತರು ಹೇಳ್ದಂಗೆ ಈ ರಸ್ತೆಯಲ್ಲಿ ಈಗ ಹೋಗ್ತಾ ಇದ್ರು. ಇಲ್ಲಿ ನಾವೇನಾದ್ರು ಆ ಕಡೆಯಿಂದ ಬೈಕು ಅಥವಾ ಕಾರ್ ಬರಬೇಕು ಅಂದ್ರೆ ನಾವು ಪಕ್ಕದಲ್ಲಿ ನಿಲ್ಲಿಸ್ಬೇಕಿತ್ತು. ಒಂದ್ಸಲಿ ಫ್ಯಾಕ್ಟ್ರಿ ಓಪನ್ ಆಯ್ತು ಅಂದ್ರೆ 5,000 ರಿಂದ 6,000 ಜನ ಏಕಕಾಲದಲ್ಲಿ ಬರ್ತಾ ಇದ್ರು. ಮತ್ತೆ 5 ಗಂಟೆಗೆ ಅಷ್ಟು ಜನ ಬರ್ತಾ ಇದ್ರು. ಅಯ್ಯೋ, ಇಂದ ಮರಗಳೇನ್ ಕಾಣ್ತವೆ ಅವಾಗೇ ನೋಡಿ, ಒಂದು ಸ್ಮಾರ್ಟ್ ಸಿಟಿ ಪ್ಲಾನ್ ಅನ್ನ ಅವಾಗಲೇ ಮಾಡಿದ್ರು, ಬಹಳ ಚೆನ್ನಾಗಿದೆ. ಸೊ ಇದು bhadravathiಯ factory ಎದುರುಗಡೆ ಇರುವಂತ ರಸ್ತೆ ಇದು. ಸೊ ಇದೆಲ್ಲ ವೈಭವ ಏನಾಗಿದೆ ಅಂದ್ರೆ ನೋಡಿ, ಇಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಕ್ಯಾಂಟೀನ್ ಅಂತಿದೆ. ಈ ಕ್ಯಾಂಟೀನ್ ಅಲ್ಲಿ ಏನು ಬಿಟ್ಟ ತಕ್ಷಣನೇ ಈ ಕಾರ್ಮಿಕರು ಬಂದು ಇಲ್ಲಿ ಕಾಫಿ ತಿಂಡಿ ತಗೊಂತಾ ಇದ್ರು. ಇವತ್ತು ಆ ಕ್ಯಾಂಟೀನ್ ಸಹ ಬಾಗಿಲಾಕಿದೆ. ಎಲ್ಲ ಪ್ರತಿಯೊಂದು ಕೂಡ ಸ್ಮಶಾನ ಮೌನ ತರ ಆಗಿದೆ. ಜನಗಳೆಲ್ಲ ಬಂದು ಇಲ್ಲಿ ಫ್ಯಾಕ್ಟ್ರಿ ಇತ್ತು ಅಂತ ಹೇಳಿ ಇಲ್ಲೆಲ್ಲ ಹೇಳ್ಕೊಂಡು ಹೋಗ್ತಾರೆ ಅಷ್ಟೇ. ಇದು ಒಂದು ಉದ್ಯಾನವನ, ನಮ್ಮ ಸ್ನೇಹಿತರು ಹೇಳ್ತಾರೆ ಉದ್ಯಾನವನ. ಇವತ್ತು ಅದು ಕಾಡಾಗಿ ಪರಿವರ್ತನೆ ಆಗಿದೆ. ಎಷ್ಟೋ ಮಕ್ಕಳು ಆಟ ಆಡ್ತಾ ಇದ್ರು, ದಿನ ವಾಕಿಂಗ್ ಮಾಡ್ತಾ ಇದ್ರು. ಇಂಥ ಸ್ವಚ್ಛವಾದಂತಹ ನಗರವನ್ನ ನಿರ್ಮಾಣ ಮಾಡಿ ಇವತ್ತು ನಿಮಗೇನು ಕುದುರೆಮುಖ ಹೇಗೆ ಹಾಳಾಗಿದೆ ಅದೇ ತರ ಈ ಒಂದು ಫ್ಯಾಕ್ಟ್ರಿ ಕೂಡ ಹಾಳಾಗಿದೆ ಅಂತ ಹೇಳ್ಬೋದು.
ಇಚ್ಛಾಶಕ್ತಿ.